ಹಾಯ್, ಶೋಭಾ ಕುಕ್ಕಿಂಗ್ ಚಾನಲ್ಗೆ welcome. ಇವತ್ತು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ಪಾಪ್ಕಾರ್ನ್ ರೆಸಿಪಿ ಮಾಡ್ತಾಯಿದ್ದೀನಿ ನಾನು. ಹೊರಗಡೆ ಹೋದಾಗ, ಫಿಲಮಿಗೆ, ಶಾಪಿಂಗಿಗೆ ಹೋದ್ರಾಗ
ಯಾರೇ ಹೋದ್ರೂ ಪಾಪ್ಕಾರ್ನ್ ಅಂದ್ರೆ ತುಂಬ ಇಷ್ಟ, ಅದಕ್ಕೆ ತೊಗೊಂಡು ತಿಂತೀವಲ್ಲ, ಅದಕ್ಕೆ ಮನೇಲಿ ಯಾವ ಥರ ಮಾಡೋದು ನೋಡೋಣ.
ಮನೆಯಲ್ಲಿ ಫ್ಯಾಮಿಲಿ ಜೊತೆ ಮಾಡ್ಕೊಂಡು ತಿನ್ಬೋದು. ಒಂದು ಕಪ್ಪಷ್ಟು ಜೋಳ ತೊಗೊಂಡಿದ್ದೀನಿ ನಾನು, ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ. ಒಂದು ಪಾತ್ರೆ ತೊಗೊಂಡಿದ್ದೀನಿ, ಎಣ್ಣೆ ಹಾಕಿ ಚೆನ್ನಾಗಿ ಬಿಸಿಯಾಗೋದಕ್ಕೆ ಬಿಡಬೇಕು. ಜೋಳ ರೆಡಿಮೇಡ್ ಪ್ಯಾಕೆಟೇ ಸಿಗುತ್ತೆ, ಮನೆಯಲ್ಲೇ ತಂದು ಮಾಡ್ಕೊಂಡು ತಿನ್ಬೋದು. ನೋಡಿ ನೋಡಿ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ಜೋಳ ಹಾಕ್ತಿದ್ದೀನಿ. ಜೋಳ ಒಂದೆರಡು ನಿಮಿಷ ಚೆನ್ನಾಗಿ ಹುರಿಬೇಕು. ಜೋಳ ಹುರಿಯುವಾಗ ದೊಡ್ಡೂರೆ ಇಟ್ಕೊಂಡೇ ಹುರಿಬೇಕು. ಎಣ್ಣೆಯಲ್ಲಿ ಜೋಳ ಚೆನ್ನಾಗಿ ಫಸ್ಟ್ ಹುರಿಬೇಕು. ಆ ನಂತರ ಉಪ್ಪು ಖಾರ ಹಾಕಬೇಕು. ಮುಂಚೆನೇ ಉಪ್ಪು ಖಾರ ಹಾಕಿದರೆ ಸೀದೋಗ್ಬಿಡುತ್ತೆ ಉಪ್ಪು ಖಾರ. ಅದಕ್ಕೆ ಅರಿಶಿನ ಪುಡಿ, ಖಾರದ ಪುಡಿ, ಉಪ್ಪು ಇಷ್ಟನ್ನು ಒಂದೇ ಸತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಒಂದು ಒಂದೆರಡು ನಿಮಿಷ ಕಾಲ ಚೆನ್ನಾಗಿ ಹುರಿಬೇಕು ಉಪ್ಪು ಖಾರ ಹಾಕಿ. ಈಗ ಸಿಡಿತಿದೆ ಅಂದರೆ ಒಂದು ಪ್ಲೇಟ್ ಮುಚ್ಚಬೇಕು. ನೋಡಿ, ಒಂದೊಂದು ಎಷ್ಟೆಷ್ಟು ದಪ್ಪ ಆಗ್ತಾ ಇದೆ ನೋಡಿ, ಸಿಡಿತಿದೆ. ನೀವೇನು ಜಾಸ್ತಿ ಎಣ್ಣೆ ಇದೆ ಅಂತ ಅನ್ಕೋಬೇಡಿ, ಪಾಪ್ಕಾರ್ನ್ ಆದ್ಮೇಲೆ ಗೊತ್ತಾಗತ್ತೆ ನೋಡಿ. ನೋಡಿ ಎಷ್ಟು ಚಿಟಪಟ ಚಿಟಪಟ ಅಂತ ಸಿಡಿತಿದೆ. ಆ ಸಮಯದಲ್ಲಿ ಸಣ್ಣ ಉರಿ ಇಟ್ಕೊಂಡಿರ್ಬೇಕು ನಾವು, ಎಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೆ ನೋಡ್ಕೊಂಡು ನೋಡಿ, ರೆಡಿ ಆಯಿತು. ಒಂದು ಹತ್ತು ನಿಮಿಷ ಕಾಲ ಹಾಗೆ ಬಿಡಬೇಕು ಒಂದು ಸ್ವಲ್ಪ ಹೊತ್ತು. ಈಗ ತೆಗಿಯೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಪಾಪ್ಕಾರ್ನು. ನೋಡ್ತಾ ಇದ್ರೇ ಖಾಲಿ ಮಾಡಬೇಕು ಅಂತ ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಾಗಿದ್ದಾವೆ. ನೋಡಿ ಸೈಜ್ ಕೂಡ ಎಷ್ಟು ಚೆನ್ನಾಗಿ ದಪ್ಪ ಆಗಿದ್ದಾವೆ, ತುಂಬ ಚೆನ್ನಾಗಾಗಿದೆ ನೋಡಿ ಪಾಪ್ಕಾರ್ನ್.
ಎಣ್ಣೆನೂ ಸ್ವಲ್ಪನೂ ಇಲ್ಲ ನೋಡಿ,
ಮನೆಯಲ್ಲೇ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ನಾವೆಲ್ಲರೂ ಹೊರಗಡೆ ಫಿಲಮಿಗೆ, ಶಾಪಿಂಗಿಗೆ ಹೋಗೋದಿದ್ರೆ ಮನೆಯಲ್ಲೇ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ಇದನ್ನು ಒಮ್ಮೆ ಟ್ರೈ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.